ಸ್ನೇಹಿತರೆ ನಮಸ್ಕಾರ. ಬ್ರಹ್ಮ, ವಿಷ್ಣು, ಮಹೇಶ್ವರರ ಸ್ವರೂಪವೇ ದತ್ತಾತ್ರೇಯರು. ಈ ದತ್ತಾತ್ರೇಯರ ಅಂಶದಿಂದ ಹುಟ್ಟಿದಂತಹ ಮಹಾನ್ ವ್ಯಕ್ತಿಯೇ ಮಾಣಿಕ ಪ್ರಭುಗಳು. ಇವರು ತಮ್ಮ ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ ಸ್ವಲ್ಪ ಪ್ರಶಾಂತತೆ ಬೇಕು, ಶಾಂತಿ ಬೇಕು ಅನ್ನುವಂತಹ ಕಾರಣಕ್ಕೆ ಒಂದು ಕಾಡಿಗೆ ಹೋಗ್ತಾರೆ. ಆ ಕಾಡಿಗೆ ಹೋಗಿ ದೀರ್ಘಾವಧಿಯ ತಪಸ್ಸನ್ನ ಮಾಡ್ತಾರೆ. ಮಾಣಿಕ ಪ್ರಭುಗಳು ತಪಸ್ಸನ್ನು ಮಾಡಿದಂತಹ ಒಂದು ಜಾಗವನ್ನ ಮಾಣಿಕ ನಗರ ಅಂತ ಕರೀತಾರೆ. ಇದೇ ಮುಂದೆ ಸಂಸ್ಥಾನವಾಯಿತು, ನಂತರ ಒಂದು ದೊಡ್ಡ ಊರಾಗಿ ಕೂಡ ಬೆಳೀತು. ಮಾಣಿಕ ಪ್ರಭುಗಳು ಈ ಒಂದು ಸ್ಥಳದ ಜನರಿಗೆ ದೈವ ಸಂಭೂತರು. ದತ್ತಾತ್ರೇಯರ ಸ್ವರೂಪವೇ ಮಾಣಿಕ ಪ್ರಭುಗಳು ಅಂತ ಈ ಜನರು ನಂಬ್ತಾರೆ. ಹಾಗಾಗಿಯೇ ದತ್ತ ಜಯಂತಿಯ ದಿನ ಈ ಒಂದು ಜಾಗದಲ್ಲಿ ಬಹಳ ಅದ್ಧೂರಿಯಾಗಿ ಜಾತ್ರೆ, ಪೂಜೆ, ಪುನಸ್ಕಾರಗಳು ಕೂಡ ನಡೆಯುತ್ತೆ. ಹಾಗಾದ್ರೆ ಮಾಣಿಕ ಪ್ರಭುಗಳು ಇಲ್ಲಿನ ಜನರಿಗೆ ಯಾಕೆ ಅಷ್ಟು ಇಷ್ಟ ಆಗ್ತಾರೆ? ಇಷ್ಟಕ್ಕೂ ಆ ಜಾಗ ಯಾವುದು ತಿಳ್ಕೋಬೇಕಾ? ಮಾಣಿಕ ಪ್ರಭುಗಳ ಬಗ್ಗೆ ಗಾಯತ್ರಿ ಕುಲಕರ್ಣಿ ಅವರು ಬಹಳ ಸುಂದರವಾಗಿರುವಂತಹ ಲೇಖನವನ್ನ ಸ್ವಗ್ರಾಮಲ್ಲಿ ಬರೆದಿದ್ದಾರೆ. ಹಾಗಾಗಿ ನೀವು ಈ ಲೇಖನವನ್ನ ಓದ್ಕೊಳ್ಳಿ, ಹಾಗೇನೆ ಮಾಣಿಕ ಪ್ರಭುಗಳ ಪವಾಡವನ್ನ ತಿಳ್ಕೊಳ್ಳಿ. ಹಾಗಾದ್ರೆ ಇನ್ಯಾಕೆ ತಡ, ಡೌನ್ಲೋಡ್ ಸ್ವಗ್ರಾಮ್ ಆ್ಯಪ್ ನಾವು.